ಏನ್ ಆಂಟಿಲೇ? ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಆಂಟಿನ ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಬಿಸ್ತು ನೋಡಪ್ಪ, ಕಾ ಕಾ ಕಾಡಪ್ಪ ಕಚ್ಚಿ ಗಟ್ಟಿ ಹಿಡ್ಕೋಪ್ಪ. ನಿನ್ನವ್ವನ ನಿನ್ನವ್ವನ ಎಲ್ಲೋದ್ಯೋ? ನಿನ್ನವ್ವನ ನಿನ್ನವ್ವನ ಎಲ್ಲೋದ್ಯೋ?
ಏ ಕಾಡಪ್ಪ, ಎಲ್ಲಿ ಹೋದ್ಯೋ? ಆಂಟಿನ ಬಿಡ್ಸ್ಕೊಳಕ್ ಹೋಗಿದ್ದೇನೋ? ಹುಡುಗಿರ್ನ ಲವ್ ಮಾಡಕ್ ಎಲ್ ಎಲ್ಲಿ ಹೋದ್ಯೋ? ನನಗ ಮೆಜೆಸ್ಟಿಕ್ನಾಗ ಬಿಟ್ಟು ಎಲ್ಲಿ ಹೋದ್ಯೋ ಕಾಡ್ಯ? ನೀವು ಇಲ್ಲೇ ಇರ್ರಿ, ನಾವು ಒದ್ದು ಕರ್ಕೊಂಡು ಹೋಗ್ತೀವಿ. ನಾವು ಎಲ್ಲಿ ಹೋಗ್ತೀನಿ ಬರ್ತೀನಿ. ನಿನ್ಗೆ ಒದಿಲ್ಲ ನಿನ್ಗ?
ಯಾಕ
ಸುಮ್ಮ ಅವ ಅದನ್ನ ಸುಮ್ಮ ಇಡಾತನು. ಮೆಜೆಸ್ಟಿಕ್ ಎಲ್ಲ ಹುಡ್ಕ್ಯಾಡತ್ತನು, ಎಲ್ಲಿ ಹೋಗಿದ್ದಿ?
ಏ ನಿನ್ನವನ ನೀ ಬಿಟ್ಟೋಗಿದ್ದಲ್ಲೇ ಪಾಪಿ ಹುಡುಗಿ ಅದಳಂತ ಬಚಾವಾಗಿ ನಾನು ಕಿಸ್ಮಂಗ್ರಿ ಅಂತವನ ಹೊಯ್ಕೊಳ್ಳ ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಹೋದ್ರೆ.
ಸೈಕಲ್ ಮೇಲೆ ಸುಮ್ಮ ಹೊಂಟಿನ ರಪ್ಪ ಅಂತ ಜಿಗದು ಹೋಗ್ಬಿಡ್ದ ಹುಡುಗಿಯರ್ ಕಂಡ್ರೆ.
ನಾ ಹಂಗ ನೋಡ್, ನಾ ಹೆಣ್ಮಕ್ಳು ಕಂಡ್ರೆ ಅದು ಬೇರೆ. ಇದು ನಮ್ಮ ಹುಡುಗಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟೆ ನಾನು, ಕೊಟ್ಟೆ.
ಏ ಅಯ್ಯೋ, ನೀ ಇಕ್ಕಿ ನೀನ್ ಲವರ್ ಯಾವಾಗಾದ್ಲು ಹೇಳೋ.
ಆಮೇಲೆ ಇದು ಮತ್ತು ವಾಪಸ್
ಅದಕ್ಕೆ ನೀನು ಹಳ್ಳ್ಯಾಗ ಅಲ್ಲೇ ಬರೋಬ್ಬರಿ ಇರ್ತಿದ್ದೀನಿ, ಸುಮ್ಮ ಇಲ್ಲಿ ಬೆಂಗಳೂರು ಕರ್ಕೊಂಬನ್ನಿ. ಆಯ್ತು ಬಿಡು, ಕೊಟ್ಟಿದ್ರೆ ಮತ್ತೇನು ಮಾಡೋಕ್ಕಾಗತ್ತಿ?
ತಪಾತ್
ನಡೆ ನಡೆ, ಬೆಂಗಳೂರೆಲ್ಲ ಹುಡುಕಿ ಹುಡುಕಿ ಸಾಕಾತ್ ನನಗೆ. ಸುಮ್ ಹೋಗ್ಬಿಡ್ತಾನ. ನನ್ನ ಹುಡುಗಿಯಲ್ಲಿ ಹೋಗ್ತಾಳೆ ಅಲ್ಲಿ.
ಎಲ್ಲಿ ಹುಡುಗಿಲೇ? ನಿಮ್ಮ ಹುಡುಗಿ ಸಂಬಂಧ ನಮ್ಮ ಹುಡುಗಿನ ಕೈ ಬಿಟ್ನಲ್ಲ ಅಲ್ಲಿ ಅಂತ ಚಂದ ಮಾತಾಡಕತ್ತಿದ್ದೆ.
ಬರೇ ಹುಡುಗಿಯರ್ ಕಂಡ್ರೆ ಸಾಕು ನಿನಗ, ಟಕ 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 ಅಂತ ಹೋಗ್ತಿ, ಗೊತ್ತಾಗಂಗಿಲ್ಲ ನಿನಗ.
ಆತ್ ನಡಿಲೆ ಗೊತ್ತೈತಿ. ಸುಮ್ಮಿರ್ಲಿ, ಅವ್ನು ಹುಡುಗರು ಕಳಿಸಿದ್ದ, ನೀ ಯಾಕೆ ಹೊಡ್ಯಕ್ ಹೋಗಿದ್ದಿ? ನಂದಿನಿ ಕರ್ಕೊಂಡು ಹೋಗುತ್ತಾನ, ನೀ ಸುಮ್ಮಿರು, ನಾ ಎಲ್ಲ ಸುದ್ದು ಮಾಡ್ತೀನಿ, ಜಗಳ ಮಾಡೋದು ಬೇಡ, ಅವ್ರಿಗೇನೂ ಮಾಡಕ್ ಹೋಗ್ಬೇಡ.
ಇನ್ನ ಇಲ್ಲೇ ನಿಂತಿದ್ದಿ?
ಲೇ ಸೈಕಲ್ ಎಲ್ಲ ಹೆಚ್ಚು ಬಂದಿಲೇ?
ಸೈಕಲಲ್ಲಿ ಸೈಡ್ ಹಾಕಿ ಬಂದಿನಲ್ಲಿ, ಒಳಗೆ ತೊಗೊಂಡು ಹೋಗ್ತಾರನ ಸೈಕಲಲ್ಲಿ?
ಇದೇ ಅಲ್ಲೇ ಮಾಲ?
ಏ ಮಾಲಲ್ಲಿದೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಬರ್ತಾರ ಇಲ್ಲಿ, ಅದಕ್ಕೆ ಅಲ್ಲಿ ಒಳಗೆ ಹೋಗ್ಬೇಕಲ್ಲಿ ಹೋಗ್ಬೇಕ, ಎಲ್ಲಾರು ಇರ್ತಾರಲ್ಲಿ.
ಇಲ್ಲೇ ಇಲ್ಲಿರ್ತಾಳ ನಿನ್ನ ಹುಡುಗಿ?
ಹಾ, ನನ್ನ ಹುಡುಗಿ ಇಲ್ಲೇ ಇರ್ತಾಳ, ಬಾ ತೋರ್ಸ್ತಾನ ಎಲ್ಲಿ ಇರ್ತಾಳಂತ.
ಅಕ್ಕಿ ಯಾವಾಗ ಸೆಲೆಬ್ರಿಟಿ ಆದಳ್ಳಿ? ಯಪ್ಪ ಏನು ಕರ್ಮ ನಿಂದು. ಬಾಯ್ ನಡಿ ನಡಿ, ಶಾಣೆ ಅದಿ ನಡಿ.
ಎಲ್ಲ ಅಲ್ಲಿ ಬಂದ್ರೆ ಗೊತ್ತಾಕೈತೆ, ಬಾ.
ಮಸ್ತ್ ಮಸ್ತ್ ಲೇ. ಬಾ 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 ಬಾ
ನೋಡಿ ಮಾವ ಹೆಂಗೈತಿ ಹೆಂಗೈತಿ ನೋಡ್ದೇನ?
ರಾಜಾ, ಏನು ಹುಡುಗಿರ್ಲಿ,
ಏನ್ ಮಸ್ತ್ ಅದಾಳ ಲೀಕಿ.
ಏನು ಸ್ವರ್ಗಕ್ಕೆ ಕರ್ಕೊಂಡ್ ಬಂದ್ ಒಂದೊಂದು ಗೊಂಬೆ ಗೊಂಬೆ ಆಗ್ಯಾವ್ಲೇ ಹುಡುಗಿರು.
ಏ ಇಲ್ಲಿ ಭಾರಿ ಅದಾವ ಎಲ್ಲ, ಇಲ್ಲಿ ಚಂದ ಅದಾವ ಇಲ್ಲೆಲ್ಲ.
ಎಂತ ಹುಡುಗಿಯರು, ಏನು ಜಾಗ ಲೇ ಅಪ್ಪ.
ನೋಡ, ಸ್ವರ್ಗ ಸ್ವರ್ಗ ಇದ್ದಂಗ ಐತಿದೆಲ್ಲ ನೋಡಿಲ್ಲ.
ಲೇ ಸ್ವರ್ಗನೇ ಕರೀಲೇ ಲೇ, ಇಂತಲ್ಲಿರ್ತಾಳ ಅಲ್ಲಿ ನಿಮ್ಮ ಹುಡುಗಿ.
ಹಾ ಹ್ಞೂ, ಇಲ್ಲೇ ಇರ್ತಾಳ ಮಾವ, ನನ್ನ ಹುಡುಗಿ ಇಲ್ಲೇ ಇರ್ತಾಳೆ.
ಏ ಅಳ್ಕೋತ ನಿಂದಲ್ಲೇ ಗಪ್ರೆ.
ಹಾ ಇಲ್ಲೆಲ್ಲ ಓಡಾಡ್ಸೀನಿ, ಇಲ್ಲೆಲ್ಲ ಫುಲ್ ಓಡಾಡ್ಸೀನಿ.
ಹೋಗ್ಲಿ ನಿಮ್ಮ ಹುಡುಗಿದ್ ಬಿಡು, ನನಗೆ ಯಾವ್ದು ಸಟ್ಟಾಗತ್ತಂತ ನೋಡಾಕತ್ತೀನಿ ಸುಮ್ಮಿರು.
ಹಾ ಏಯ್, ನನ್ನ ಹುಡುಗಿ ನೋಡಿದ್ರ ನನ್ನ ಹುಡುಗಿನ ಸೆಟ್ ಮಾಡಿಕೊಡು ಅಂತ ಕರ್ಕೊಂಬಂದ್ರ ಅಲ್ಲಿಂದ ಕೊಂಡಿ ನುಸಾತೈತಿ.
ಗಿಂಡಿ ಕಾಣಲ್ಲ.
ಮೊದ್ಲ ಸೈಕಲ್ ಹೊಡೆದ ಹೊಡೆದ ನಿನ್ನ ಹುಡುಗಿ ಅತ್ತ.
ಆತ್ ನಡಿ, ನಿಮ್ಮ ಹುಡುಗಿ ಕರ್ಕೊಂಬರ್ಬೇಕಲ್ಲ, ನಡಿ ಕರ್ಕೊಂಬರನ್.
ಹಾ
ಯಾಕೆ ಹೊಯ್ಕೋತೀವ್ ನಾವು?
ನೋಡು, ನನ್ನ ಹುಡುಗಿ ಅಲ್ಲಿಂದ ನಡ್ಕೊಂಡ್ ಬರ್ತಿದ್ಲ. ನನ್ಗೆ ಎಷ್ಟು ಫೀಲ್ ಆಕೈತಿ ಮಾವ. ನನ್ನ ಹುಡುಗಿ ನೋಡು, ನೋಡಲಿ.
ಈಕಿ ಏನಲ್ಲೇ ನಮ್ಮ ನಂದವ ಆಕಿ, ಈ ನಮೂನಿ ಆಗ್ಯಾಳ ಆಕಿ.
ಹ್ಞೂ,
ಅವ ಯಾರ್ಲೇ? ನಡಿ ಬಾ ಮಾತಾಡ್ಸಂಬಾ.
ಬ ಬೇಡ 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 ಬೇಡ, ಏ ಬೇಡ ಬೇಡ ಬೇಡ,
ಬಾರ್ಲೇ, ನಾ ಅದಿನ ಬಾ. ಬಾರ ನಿನ್ ನಾವು ನಾ ಅದಿನ ಬಾ.
ಆ ಶಾಪ್ಗೆ ಹೋಗೋಣ. ಹ್ಞೂ ತಗೊಳ್ಳೋಣ.
ನಾ ಬಿಡಂಗಿಲ್ಲ ಅಕ್ಕಿ ಕೊಟ್ಟ.
ನಂದು ನಂದವ ಅಬೇ ನಂದವ, ಏನಲೇ ನೋಡಿದ್ರು ನೋಡ್ಲಾರ್ದಂಗೆ ಹೋಗಕತ್ತಾಳಕಿ.
ನೋಡ್ದೇನ ಅಕ್ಕಿ ಹೆಂಗ್ ಹೊಕ್ಕಳು ಹೆಂಗ್ ಹೊಕ್ಕಳು ನೋಡಲಿ, ಅಕ್ಕಿ ಕೊಟ್ಟ ಬಿಡಂಗಿಲ್ಲ.
ಮೇಡಮ್ ಮೇಡಮ್ ಕೇಳಿಲಿ, ಅವನು ಇದೇ ಮಾಲಲ್ಲಿ ತಪ್ಸ್ಕೊಂಡು ತಪ್ಸ್ಕೊಂಡು ಓಡಾಡ್ತಾನೆ, ಕೈಗೆ ಸಿಗ್ತಾ ಇಲ್ಲ ಅವನು.
ನನಗ್ ಗೊತ್ತು ನಿನಗೆ ಅವನನ್ನ ಸಾಯ್ಸಕ್ ಆಗಲ್ಲ ಅಂತ. ಒಂದ್ ಕೆಲ್ಸ ಮಾಡು, ನಿನ್ ಹತ್ರ ಆ ಚಾಕು ಇದೆ ತಾನೆ, ನಿನಗ್ ಚುಚ್ಕೊಂಡ್ ಸತ್ತೋಗ್ಬಿಡು.
ಯಾರಣ?
ಮೇಡಮ್ ಒಂದ್ ಮಾತು ಹೇಳ್ತೀನಿ ಕೇಳಿ, ಐದ್ ಲಕ್ಷ ಕೊಡ್ತೀರಾ? ಇವಾಗ್ಲ ಚುಚ್ಬಿಟ್ಟು ಚರಣಲ್ಲಿ ಬಿಸಾಕ್ಬಿಟ್ಟು ಸಾಯಿಸ್ಬಿಟ್ಟು ಹೋಗ್ತಾ ಇರ್ತೀನಿ ನಾನು.
ಸರಿ, ನಿನಗೆ ಐದ್ ಲಕ್ಷ ತಾನೆ, ನಿನ್ ಮುಖದ ಮೇಲೆ ಬಿಸಾಕ್ತೀನಿ, ಅವ್ನ ಫಸ್ಟ್ ಸಾಯಿಸು.
ಸರಿ ಮೇಡಮ್, ಡನ್. ನೀವು ಪಬ್ಬಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ನಾನು ಬರ್ತೇನೆ. ಓಕೆ.
ಛೆ.
ನನಗಾಗುದಿಲ್ಲೇ, ನನಗಾಗುದಿಲ್ಲ. ಏ ನಾವು ಏನು ಅಡ್ಡಾಡೋದು ಅವ್ವಾ, ಆಗುದಿಲ್ಲ. ನಡಿ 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 ಊರ್ಗೋ ನಡಿ.
ನೀ ನನ್ಗೆ ಊರಿಂದ ಕರ್ಕೊಂಬಂದ ಆಕಿಗೆ ಹಾಯ್ ಟಾಟಾ ಬಾಯ್ ಬಾಯ್ ಅಂತಂದು ಹೋಗ್ಬಿಟ್ಲ ಅವಳು. ಅಲ್ಲಿ ಮಾತಾಡ್ಬೇಕಿತ್ತಲ್ಲ, ಇಲ್ಲಿ ಬಂದು ಸುಮ್ ಕೂತಿದಿ
ಅಲ್ಲೇ ನನ್ ಏನು ಮಾತಾಡ್ಬೇಕಲ್ಲೇ, ಸಾಕು ಸಾಕಾಗಿ ಹೋಗ್ಬಿಟ್ಟತಿ ನಿನ್ನ ಅವನು.
ನೋಡಲ್ಲಿ ಹೆಂಗ್ ಹೋಗ್ಕಳಕ್ಕಿ.
ನನಗೆ ನೋಡಿದ್ರೆ ಆಸೆ ತೋರಿಸ್ಬಿಟ್ಟಿ. ಆ ಆಂಟಿ ಈ ಆಂಟಿ, ಬರೇ ಬರೇ ಕಣ್ಣಿಗೆ ಸುಖ, ಬರೀ ಕಣ್ಣಿಗೆ ಸುಖ ಅಲ್ಲಿ.
ಆಂಟಿ ಆಂಟಿ ಕಾಡ್ಯಾನ ಆಂಟಿ.
ಮಾವ ಬರ್ತಾಳಕ್ಕಿ, ಹೇಳಿನ್ ಹೇಳಿನ್ ಬರ್ತಾಳೆ.
ಯಾರು ಬರ್ತಾರೋ ಯಾರು ಹೊಕ್ಕಾರೋ ನಾವು ಸಾಕಾಗೈತಿ. ಫೋನ್ ಬರಾಕತ್ತ ತಡಿ.
ಫೋನ್ ಬಂತ?
ಹಾಂ
ನಿಂದು ಫೋನ್ ಬೇರೆ ನಂದಿಲ್ಲಿ.
ಹಲೋ,
ಎಲ್ಲಿದ್ದೀರಾ?
ಹೇಳವ, ಹೇಳು ಹೇಳು. ನೀ ಹೇಳಿದ್ದೆಲ್ಲ ಅದ ಜಾಗಕ್ಕೆ ಬಂದೀವಿ.
ಅದೇ ನಮ್ಮಪ್ಪ ಹತ್ತು ಸಾವಿರ ರೂಪಾಯಿ ದುಡ್ಡು ಕೇಳಿದ್ರಲ್ಲ, ಕೊಡಿ. ಎಲ್ಲಿದ್ದೀರಾ ನೀವು ಇವಾಗ?
ಏ ಯವ್ವ ಕೊಟ್ಟಾನ ಯವ್ವ, ನಿನ್ನ ಹತ್ತು ಸಾವಿರ ರೂಪಾಯಿ ತೊಗೊಂಡು ನಾ ಎಲ್ಲಿಗೆ ಹೋಗ್ಲಿ? ಹೋಟೆಲ್ದವ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ, ಅಕ್ಕಿ ಅಕ್ಕಿ ಕೊಡ್ತೀನಿ ತಡಿಯವ, ನೀ ಹೇಳ್ದಲ್ಲಿಗೆ ಬಂದೀನಿ, ಕೊಡ್ತೀನಿ ತಡಿ. ನಮ್ದೊಂದು ಸಮಸ್ಯೆ ದೊಡ್ಡದಾಗೈತಿ ತಡಿ.
ಓ ಅದೇ ಒರಿಯನ್ ಮಾಲಾ?
ಹಾಂ ಇಲ್ಲೇ ಇದೀನಿ ತಡಿ, ಇಲ್ಲೇ ಇಲ್ಲೇ. ಏ ಯಾವ್ದ್ಲೇ ಇದು?
ಏ ಓರೇನ್ ಮಾಲ,
ಹ್ಞೂ ಅದ ಒರಿಯನ್ ಮಾಲ್. ಸುಮ್ಮಿಡು ಇಡು.
ನನ್ನ ಹುಡುಗಿದ ಸುದ್ದ ಆಗವಲ್ತು, ನಾ ಟೆನ್ಷನ್ ಆಗದನು. ಅಯ್ಯೋ ನನ್ನ ಹೃದಯ ಜಲ್ಲಂತು ಮಾವ.
ಮತ್ತೆ ಹೊಯ್ಕೊಂಡು ಇಲ್ಲೇ ಮಕ್ಕೊಂಡು ಒದ್ದಾಡಿವು ನಾವ್ನ ಸುಂಬಾಲೆ.
ನೋಡಲ್ಲಿ ಹೆಂಗ್ ಹೋಗ್ಕಳ್ ನೋಡ, ನೋಡು ಸ್ವಲ್ಪ ನೋಡ
ನಂದವ ಅಲ್ಲಿ ಬೇ ಕೇಳವ
ಅಲ್ಲೊಂದು ಶಾಪ್ ಇದೆ ನೋಡು.
ಮಾವ, ನೋಡ್ ನೋಡ ನೋಡ್ ಹೆಂಗ್ ಕರ್ಕೊಂಡು ಹೋಕ್ಕನ. ನಾ ಸಾಯಿಸೇ ಬಿಡ್ತಾನ ಮತ್ತೆ ಹೇಳ್ತಾನ.
ತಡಿಯೋ, ನಿನ್ನ ನಾವು ಏನು ಇಲ್ಲೇ ಮದುವೆ ಮಾಡಿಸ್ಬಿಡ್ಲೆ ನಿಂದು? ತಡಿ ಆಕಿನ್ನ.
ಆರ್ಡ್ರ್ ನಮ್ಮದೇನಾ? Thank you madam. ಅಲ್ಲಿ ಕೂರೋಣ. ನಿನಗಿನ್ನೇನಾದರೂ ಬೇಕಾ ನಂದು?
ಫ್ರೆಂಡ್ಸ್, ನಮ್ಮ ಶಾರ್ಟ್ ಫಿಲಮ್ ನೋಡಿದಾರಲ್ಲ, ಹೇಗಿತ್ತು? ಚೆನ್ನಾಗಿತ್ತಲ್ಲ? ಕಾಮಿಡಿ ಆಗಿತ್ತಲ್ಲ?
ಚೆನ್ನಾಗಿತ್ತು ಅನ್ಸುತ್ತೆ. ಹಾಗೆ ಹೋಗ್ಬೇಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ, ನಮ್ಮ ಡೈರೆಕ್ಟರ್ಗೆ ಏನಾರು ಹೇಳ್ಬೇಕಂದ್ರೆ ಅದನ್ನು ಹೇಳಿ.
ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿ ಮರಿಬೇಡಿ. ನೋಡಿ ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತ ನೀವು ಮಾಡ್ತೀರಂತ ನಂಬಿದೀವಿ, ಎಲ್ಲರೂ ಮಾಡಿ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಬರತೈತಿ, ನೀವೆಲ್ಲ ಕಾಯ್ತಾ ಇರಿ.
Thank you.
ಇದಕ್ಕಿಂತ ಬೆಸ್ಟ್ ಕಾಮಿಡಿ ಐತಿ, ಲವ್ ಸೀನ್ ಐತಿ, ಎಲ್ಲನೂ ಐತಿ, ಕಾಯ್ತಾ ಇರಿ ನೋಡಿ. ಎಲ್ರಿಗೂ ನಮಸ್ಕಾರ.